Belur ತಾಲೂಕಿನ ರಾಷ್ಟ್ರೀಯ ರೈತ ಸಂಘದ ರಾಷ್ಟ್ರೀಯ ಸಂಚಾಲಕ ಕನಕಂಚೇನಹಳ್ಳಿ ಪ್ರಸನ್ನಕುಮಾರ್ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಳೇಬೀಡು ಹೋಬಳಿ ಐದಳ್ಳ ಕಾವಲು ಸರ್ವೆ ನಂಬರ್ ಒಂದರಲ್ಲಿ ಎರಡು ಸಾವಿರದ ಐನೂರ ಐವತ್ತೈದರ ಭೂಮಿಯಲ್ಲಿ ಎಂಟುನೂರ ಎಪ್ಪತ್ತೈದು ಮಂದಿ ಭೂರಹಿತರು ಭೂಮಿಯನ್ನು ಉಳುಮೆ ಮಾಡಿಕೊಂಡಿದ್ದ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಈ ಭೂಮಿ ಅರಣ್ಯ ಇಲಾಖೆಗೆ ಸೇರ್ತದೆ ಅಂತ ಭೂರಹಿತ ರೈತರನ್ನ ಒಕ್ಕಲೆಬ್ಬಿಸುವ ಕೆಲಸ ಮಾಡಿದರು. ಪ್ರೊಫೆಸರ್ ನಂಜುಂಡಸ್ವಾಮಿ ನೇತೃತ್ವದಲ್ಲಿ ಹೋರಾಟ ಕೂಡ ನಡೆಸಲಾಗಿತ್ತು. ಸುಪ್ರೀಂ ಕೋರ್ಟ್ ಮತ್ತು ಕೆಲ ರಾಜ್ಯ ನ್ಯಾಯಾಲಯಗಳು ಕೂಡ ಸರ್ಕಾರಿ ಭೂಮಿಯನ್ನ ರೈತರಿಗೆ ನೀಡಬೇಕು ಅಂತ ಆದೇಶವನ್ನ ನೀಡಿದ್ದಾರೆ. ಐದಳ್ಳ ಕಾವಲಿನ ಭೂಮಿಯನ್ನ ರೈತರಿಗಾಗಿ ಉಳಿಸಬೇಕು ಅಂತ ರಾಷ್ಟ್ರೀಯ ರೈತ ಸಂಘ ಈಗಾಗಲೇ ಆರು ಬಾರಿ ಪಾದಯಾತ್ರೆಯ ಮೂಲಕ ದೆಹಲಿಯ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಮತ್ತು ರಾಜ್ಯಪಾಲರಿಗೆ ಅಲ್ಲದೆ ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಸಕಲೇಶಪುರದ ಉಪವಿಭಾಗಾಧಿಕಾರಿಗಳು, ಬೇಲೂರು ತಹಶೀಲ್ದಾರ್ ಅವರಿಗೆ ಹತ್ತಾರು ಬಾರಿ ಮನವಿ ಮಾಡಿದರೂ ಕೂಡ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಸರ್ಕಾರ ಶೀಘ್ರವೇ ಫಲಾನುಭವಿಗಳಿಗೆ ಸರ್ಕಾರಿ ಭೂಮಿಯನ್ನು ಮಂಜೂರಾತಿ ಮಾಡುವ ಮೂಲಕ ಸೂಕ್ತ ದಾಖಲಾತಿ ನೀಡಬೇಕು. ಇಲ್ಲವಾದರೆ ಬೇಲೂರಿನಲ್ಲಿ ಪಟ್ಟಣದ ಹಾಸನ ಚಿಕ್ಕಮಗಳೂರು ರಾಷ್ಟ್ರೀಯ ಹೆದ್ದಾರಿ ರಸ್ತೆ ತಡೆದು ಉಗ್ರ ಪ್ರತಿಭಟನೆ ನಡೆಸಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು. ವರದಿ ಗಣೇಶ್, ಬೇಲೂರು.
Belur ತಾಲೂಕು ಹಳೆಬೀಡು ಹೋಬಳಿ ಐದಳ್ಳ ಕಾವಲು ಸರ್ವೆ ನಂಬರ್ ಒಂದರಲ್ಲಿ ಎರಡು ಸಾವಿರದ ಐನೂರ ಐವತ್ತು ಎಕರೆ ಭೂಮಿಗಾಗಿ ಹೋರಾಟವನ್ನು ಮಾಡಿದ್ದು. ಈ ಹೋರಾಟಕ್ಕೆ ಈಗ ನಮಗೆ ಪ್ರತಿಫಲ ಸಿಕ್ಕಿದೆ. ಏನಪ್ಪಾ ಅಂದರೆ, ಸುಪ್ರೀಂ ಕೋರ್ಟು ಸಹ ಒಂದು ಕಾಯ್ದೆ ಅಡಿಯಲ್ಲಿ ಅದು ಭೂಮಿನ ರೈತರಿಗೆ ಕೊಡಬೇಕು ಅಂತ ಹೇಳಿ ಮೊನ್ನೆ ಸಹ ಮಾನ್ಯ ಬಿ ಮಾಜಿ ಶಾಸಕರ ಮಾಜಿ ಸಚಿವರಾದಂಥ ಬಿ ಶಿವರಾಮಣ್ಣವರು ಸಹ ಇಲ್ಲೂ ಪ್ರೆಸ್ ಮೀಟಿಂಗ್ ಮಾಡಿದ್ದಾರೆ, ಮತ್ತೆ ಹಾಸನದಲ್ಲೂ ಮಾಡಿದ್ದಾರೆ, ದೊಡ್ಡ ಮಟ್ಟದಲ್ಲಿ ತಂದಿದ್ದಾರೆ. ಏಕೆಂದರೆ ಅರಣ್ಯ ಅಧಿಕಾರಿಗಳು ದೌರ್ಜನ್ಯ ತುಂಬ ನೋವಿನ ಒಂದು ಸಂಗತಿಯಾಗಿದೆ. ಯಾಕಪ್ಪ ಅಂದರೆ ಸರ್ಕಾರಿ ಭೂಮಿನ ಇವತ್ತಲ್ಲ, ರಾಜ ಮಹಾರಾಜರ ಕಾಲದಿಂದ ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲೇ ಇದು ಸರ್ಕಾರಿ ಭೂಮಿಯಾಗಿದ್ದು ಸಂಪೂರ್ಣವಾದ ಎಲ್ಲ ದಾಖಲೆಗಳನ್ನ ನಾವು ಇಟ್ಕೊಂಡಿದ್ದೀವಿ. ಆ ದಾಖಲೆಯ ಪ್ರಯುಕ್ತವಾಗಿ ಆ ದಾಖಲೆಯನ್ನ ಸಂಪೂರ್ಣವಾಗಿ ಇಲ್ಲಿಂದ ನಾವು ಮಾನ್ಯ ಘನವಿತ ರಾಷ್ಟ್ರಪತಿ ಸಾಹೇಬ್ರವರಿಗೂ ನಾವೇ ಖುದ್ದಾಮವಾಗಿ ಕೊಟ್ಟು, ಪ್ರಧಾನಮಂತ್ರಿಯವರಿಗೂ ಕೊಟ್ಟು, ಅಲ್ಲಿ ಸಹ ನಾವು ಇದನ್ನು ಕಾರ್ಯಗತ ಮಾಡಬೇಕು ಅಂತೇಳಿ ಎಂಟುನೂರ ಎಪ್ಪತ್ತೈದು ಜನದ ಏನು ಪಿ ಡಿ ಎಫ್ ಸಹ ಆ ಪಿ ಡಿ ಎಫ್ ಲೆಕ್ಕಾಚಾರದಲ್ಲಿ ಹೋಗಿ ನಾವು ಮಾಡಿಕೊಟ್ಟಂತ ಅರ್ಜಿಗಳು ನಾವು ತಲುಪಿಸಿದ್ದು. ಆದರೆ
ಅದನ್ನ ನಮ್ಮದು ಅಂತ ಇದ್ದಾರೆ ಅರಣ್ಯದವರು.
ಅರಣ್ಯದವರು ನಮ್ದು ಅಂತೆಲ್ಲ ಸರ್, ಈಗ ಅವ್ರು ಹೇಳಿದ್ರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ.
ಹಾ ಹಾ
ಆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ನಿರಂತರವಾಗಿ ಅಲ್ಲೇ ಹೋಗಿ ಹೋರಾಟ ಕಟ್ಟಿದಾಗ ಅವ್ರನ್ನ ಈ ಪಾಣಿ ಎಲ್ಲ ತಗೊಂಡು ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ನಾನು ರಾಷ್ಟ್ರಪತಿಯವರ ಹತ್ರ ಹೋದಾಗ ಅವ್ರನ್ನ ಗಡೀಪಾರು ಮಾಡಾಕಿ ಅವನಿಂದ ಅವ್ನು ನಮ್ಮ ತಂದೆ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಈಗ ಅಧಿಕಾರಿಗಳು ರೈತರಿಗೆ ಏನು ಇಲಾಖೆ ನಾನು ಓಡಿಸಾಯ್ತು, ಗಡಿಪಾರ್ ಮಾಡಾಯ್ತು, A C P G C P ಎಲ್ಲ ನನ್ನ ವಿಡಿಯೋದಲ್ಲಿದೆ.
ಯಾರನ್ನ
ಅವಾಗ ಕಳಿಸಿದಾಗ ನಾನು ತಾಲೂಕು ಆಫೀಸಿಗೆ ಬಂದು ಅರ್ಜಿಯನ್ನು ಕೊಟ್ಟು ನಾನು ಪಾದಯಾತ್ರೆ ಮಾಡಿದ್ದೀನಿ ಮುಖ್ಯಮಂತ್ರಿಯವರಿಗೆ ಆರು ಆರು ಬಾರಿ ಬೆಂಗಳೂರಿಗೆ, ಆಮೇಲೆ ಹಾಸನ್ನು ಮತ್ತು ಸಕಲೇಶ್ಪುರ, ಬೇಲೂರಿಗೆಲ್ಲ ಮಾಡಿ. ಅವಾಗ ನಾವು ಈ ಒಂದು ನೋವಿನ ಒಂದು ಸಂಗತಿನ ಮಾಡ್ತಾ ಇದ್ದಾರೆ ಅಂದ್ರೆ ಅರಣ್ಯ ಇಲಾಖೆಯವರು ಏನು ಅಂತ ಕಂಡು ಬರ್ತಾ ಇಲ್ಲ. ಅದಕ್ಕೆ ಸರ್ಕಾರ ಕೂಡಲೇ ಕಡಿವಾಣ ಹಾಕ್ಬೇಕು. ಸರ್ಕಾರ ಕೂಡಲೇ ಕಡಿವಾಣ ಹಾಕ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ನಾವು ಸಂಪೂರ್ಣವಾಗಿ ಎಲ್ಲದೂ ಬಂದೋಬಸ್ತ್ ಮಾಡ್ಕೊಂಡ್ಬಿಟ್ಟಿದ್ವಿ. ಯಾಕೆ ಅಂದ್ರೆ ನಾವೀಗ ನಾವು ಸರ್ಕಾರಕ್ಕೆ ಲೆಟರ್ ಕೊಟ್ಟಾಗಿದೆ. ಇನ್ನೂ ಒಂದ್ಸರಿ ನಾವು ರಾಷ್ಟ್ರಪತಿ ಸಾಹೇಬರ ಭೇಟಿಯಾಗಿ ನಮಗೆ ಇದನ್ನ ಕಾರ್ಯಗತನ ಕೂಡಲೇ ಮಾಡಲಿಲ್ಲ ಅಂದ್ರೆ ಬೇಲೂರಿಗೆ ಹೋಗೋ ರಸ್ತೆ ಏನಿದೆ ಚಿಕ್ಕಮಗಳೂರು ಬೆಂಗಳೂರು ರಸ್ತೆನ ತಾಲೂಕು ಆಫೀಸ್ ಕಚೇರಿ ಮುಂದೆ ಸಂಪೂರ್ಣವಾಗಿ ಬಂದ್ ಮಾಡ್ತೀವಿ. ಒಂದಿನ ಅಲ್ಲ, ನಿರಂತರವಾಗಿ ರೈತರಿಗೆ ಭೂಮಿ ಕೊಡೋರಿಗೆ ಏನು ಅಂದ್ರೆ ಹಾಸನ ಜಿಲ್ಲೆ ಬೇಲೂರು ತಾಲೂಕು ಹಳೆಬೀಡು ಹೋಬಳಿ ಐದಳ್ಳ ಸರ್ವೆ ನಂಬರ್ ಒಂದರಲ್ಲಿ ಎರಡ್ ಸಾವಿರದ ಐನೂರ ಐವತ್ತು ಎಕರೆಗೆ ಹೋರಾಟ ಮಾಡಿ ಆರು ವರ್ಷದಿಂದ ನಿರಂತರವಾಗಿ ನಿಂತಿರಲ್ಲ ರೈತರಿಗೆ ಅಲ್ಲಿ ಆ ಭೂಮಿನ ಕೊಡತಕ್ಕ ಆ ಜಾಗ ಕಲ್ಲಲ್ಲ. ನಾವು ಭೂಮಿ ಹತ್ರ ಹೋಗಲ್ಲ. ಯಾಕೆ ಹೋಗಲ್ಲ ಅಂದ್ರೆ ಭೂಮಿಗೂ ನಮ್ಗೆ ಅವಶ್ಯಕತೆ ಇಲ್ಲ. ಇಲ್ಲಿ ನೀವು ಸಂಪೂರ್ಣವಾಗಿ ಅದಕ್ಕೆ ಬರೋಂಥ ಡಾಕ್ಯುಮೆಂಟು ರೆಕಾರ್ಡು ಎಲ್ಲಾನು ಒದಗಿಸ್ಕೊಡ್ಬೇಕಾಯ್ತು. ನೀವು ನೀವು ಅಧಿಕಾರಿಗಳು ಏನು ರೈತರ ಮೇಲೆ ಏನೋ ಮೂಗಿಗೆ ತುಪ್ಪ ಸುರುವಿ ಕಳಿಸಂತ ಕೆಲಸನ ಮಾಡಬಾರ್ದು. ಈಗ ಎಲ್ಲ ಕಡೆ ನಿಮಗೆ ಈಗ ಕಂದಾಯ ಸಚಿವರು ಹೇಳ್ತಿದ್ರ, ಕಂದಾಯ ಸಚಿವರು ಹೇಳಕ್ಕಿಡದೆ ಒಂದೂವರೆ ವರ್ಷ ಎರಡು ವರ್ಷ ಆಯ್ತು. ಸರ್ಕಾರ ಬಂದಾಗಿಂದ ಹೇಳ್ತಾ ಇದ್ದೀರಾ ನಾವು ಎಲ್ಲ ರೈತರಿಗೂ ಮಂಜೂರಾತಿ ಮಾಡ್ಕೊಳ್ಳೋದು ನಾವು ಸಿದ್ಧವಾಗಿದ್ದೀವಿ ಸಿದ್ಧವಾಗಿದ್ದೀವಿ ಎಲ್ಲ ಅಂತ. ಆಯ್ತು ಸ್ವಾಮಿ, ಈಗ ನೀವು ನಮ್ಮ ಜಿಲ್ಲೆಗೆ ಬಂದಿದ್ದೀರಾ, ಉಸ್ತುವಾರಿ ಜವಾಬ್ದಾರಿನೂ ತಗೊಂಡಿದ್ದೀರಾ, ಜಿಲ್ಲೆ ಆಡಳಿತನೂ ತಗೊಂಡಿದ್ದೀರಾ. ಈಗಲೇ ಏನ್ ಮಾಡ್ತಿದ್ದೀರಾ? ಈಗ್ಲಾರು ಮಾಡ್ಬೇಕು ತಾನೆ. ಈಗಲೂ ನೀವು ಮಾಡ್ಲಿಲ್ಲ ಅಂದ್ರೆ ಒಂದೂವರೆ ವರ್ಷ ಎರಡು ವರ್ಷದಿಂದ ನೀವು ಕಂದಾಯ ಸಚಿವರಾಗಿ ರೈತರಿಗೆ ಮೂಗಿಗೆ ಬೆಣ್ಣೆ ಸುತ್ತದು ಬಿಡಬೇಕು, ರೈತರಿಗೆ ಭೂಮಿಯನ್ನು ಕೊಡಬೇಕು. ಏಕೆಂದ್ರೆ ರೈತರಿಗೆ ಭೂಮಿಯ ಒಂದು ಆಧಾರ, ಅವನ ಶಕ್ತಿಯೇ ಒಂದು ದೇವರು. ಅದರಿಂದ ತಾವು ದಯಮಾಡಿ ಏನು ಈಗ ಸರ್ಕಾರವನ್ನ ಪ್ರಶ್ನಿಸಿ ಮಾಡ.
Mendu news network, ಸತ್ಯದ ಕನ್ನಡಿ.